ಇವಾಗ ಸಂಜೆ ಐದು ಗಂಟೆ, ಹೋರಿ ಇಟ್ಕೊಂಡು ಹೋಗೋಣ ಅಂತ ತೋಟಕ್ಕೆ ಬಂದಿದ್ದೀನಿ. ಅದಿನ್ನು ಅಲ್ಲಿ ಬರ್ತಾ ಇದ್ರೆ ನಮ್ಮದು ಬೆವ್ರ ಸ್ಮೆಲ್ ಗೊತ್ತಾಗುತ್ತೆ ಏನೋ ಗೊತ್ತಿಲ್ಲ, ಹೋರಿ ಹರ್ಚ್ಕೊತಾನೆ. ಇದು ಇನ್ನೊಂದು ಅಡಿಕೆ ತೋಟ, ಇದೆಲ್ಲ ಝೀರೋ ಕಲ್ಟಿವೇಷನ್ ಇದೆ, ಫುಲ್ ಬರ್ತಾ ಇರುತ್ತೆ. ಇವಾಗ ಎಲ್ಲ ಹಸುಗಳು ಐದು ಹಸು, ಆ ಒಂದು ಪುಂಗ್ನೂರು ಪಡ್ಡೆ ಇದೆಯಲ್ಲ, ಅದು ಮುಂಚೆ ಬಾಯಿ ಕುಕ್ಕಿಯಾಗಿ ಬಿಟ್ಕೊಂಡು ಹೋಗ್ತಿದ್ವಿ. ಈಗ ಅದು ಕ್ರಾಸ್ ಮಾಡಿರೋದ್ರಿಂದ ಬಿಟ್ಟರೆ ಜ ಕುಂದಾಡುತ್ತೆ ಅಂತೇಳಿ ಅದನ್ನು ಇಟ್ಕೊಂಡು ಹೋಗ್ತೀವಿ. ಹಾಗಾಗಿ ಎಲ್ಲವನ್ನು ಒಂದೇ ತೋಟ ತಗೊಂಡೋಗೋಕ್ಕಾಗಲ್ಲ. ಇವೆರಡು ನಿಲ್ ಕಟ್ಟಿರ್ತೀವಿ, ಒಂದು ಹೋರಿ ಒಂದೇ ಅದು ಹರ್ಚ್ಕೊಳ್ಳುತ್ತೆ ಅಂತ ಅದರ ಅಮ್ಮನ್ನು ಇದನ್ನು ಉಳಿದಿದ್ದೆಲ್ಲ ಇನ್ನೊಂದು ತೋಟಕ್ಕೆ ಹೋಗಿದ್ದಾವೆ. ಅಲ್ಲಿ ಹರ್ಚ್ಕೊತಾ ಇದ್ದಾನೆ. ಹರ್ಚ್ಕೊಂಡು ಬಿಟ್ರಿಕೆ ಅದ್ರ ಪಾಪ ಗೊತ್ತಿಲ್ಲದೆ ಹೋರಿ ಈ ಥರ ಹಚ್ಚುತ್ತೆ ಅಂತಾರೆ, ಅಂಬ ಅನ್ನಲ್ವಾ ಅಂತ. ಹೋರಿ ಅಂಬ ಅನ್ನಲ್ಲ, ಯಾವತ್ತು ಗುಟ್ರಿಕೆ ಹಾಕೋದು. ಹ್ಞೂ ಬಾಳೆ ಬುಡಕ್ಕೆ ಸುತ್ತ ಹಾಕೊಂಡು ನಿಂತವನೆ. I worry ಇಲ್ಲೋಡ ವರಿ. ನೋಡಿ ಇವತ್ತು ಸಫಿಷಿಯೆಂಟಾಗಿ ಮೇಯ್ದಿದ್ದಾವೆ ನೋಡಿಲ್ಲ, ಮೈಯೋ ಅಂದರೆ ಜೋಳ ತಿಂತ. ಐ ಬರ. ಸೊ ಇವಾಗ ಈ ಥರ ಹಿಂಗೆ ಚೆನ್ನಾಗಿ ಮೇಯ್ದಾಗ ನಾವು ನೈಟು ಸ್ವಲ್ಪ ಕಡಿಮೆನೇ ಹಾಕ್ತೀವಿ. ಇವತ್ತೇನು ಜೋಳ ಕುಯ್ಕೊಂಡು ಹೋಗಿಲ್ಲ, ರಾಗಿ ಹುಲ್ಲಿದೆ, ರಾಗಿ ಹುಲ್ಲು ಹಾಕ್ತೀವಿ, ಸಾಕು. ಆ ಹಸುಗಳು ಅಲ್ಲಿ ಚೆನ್ನಾಗಿ ಮೇಯ್ದಿರ್ತವೆ ಇವತ್ತು. ಏ ಮೇಯೋದ್ರಲ್ಲೂ ಅಂತ ನಮ್ಮ ಊರಿಗೆ ಚಂದ. ಯೂಶಲಿ ಸ್ಟಡ್ ಬುಲ್ಲು ಅಥವಾ ಬಿತ್ತನೆ ಬಿಟ್ಕೊಂಡವರು ಮನೇಲೇ ಕಟ್ಟಿ ಹಾಕ್ತಾರೆ. ನಾವಂತೂ ಕೊಟ್ಕೊಂಬರ್ತೀವಿ, ಮೇಯ್ಸ್ಕೋತೀವಿ, ಹೊಡ್ಕೊಂಡು ಹೋಗ್ತೀವಿ, ಏನೂ ಸಮಸ್ಯೆ ಇಲ್ಲ. ಚೆನ್ನಾಗಿ ಮೇಯ್ತಾನೆ, ಮುಸ್ರೆನೂ ಚೆನ್ನಾಗಿ ಕುಡಿತಾನೆ. ಬೂಸೆ ನಾವಂತ ಜಾಸ್ತಿ ಹಾಕಲ್ಲ, ನಮ್ಮ ತಂದೆ ಬೇಡ ಅಂತಾರೆ, ಆಮೇಲೆ ಜಾಸ್ತಿ ಸ್ಟ್ರಾಂಗ್ ಆದರೆ ಬಗ್ಸೋಕ್ಕಾಗಲ್ಲ ಅಂತ. ನಾನಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ನಮ್ಮ ತಂದೆ ಕಂಟ್ರೋಲಲ್ಲಿ ಹಾಕ್ತಾರೆ.
ಈ ಸಲ ಸ್ವಲ್ಪ ಮಳೆನೂ ನಮ್ಗೊಂದು ಎರಡು ಸಲ ಚೆನ್ನಾಗಿ ಬಂದಿದ್ದರಿಂದ ತೋಟ ಎಲ್ಲ ಹಸ್ರಾಗಿದೆ. ಜೊತೆಗೆ ನಮ್ಮ ಡ್ರಿಪ್ಪಲ್ಲಿ ನೀರು ಬಿಡ್ತೀವಿ, ಎಲ್ಲ ಕಡೆ ಹಸ್ರಾಗೋದ್ರಿಂದ ಹಸಿ ಮೈಗೆ ಸಮಸ್ಯೆ ಇಲ್ಲ. ಸಮಸ್ಯೆ ಏನಂದರೆ ನಾವು ಕೆರೆ ಗೋಡು ಹೊಡ್ಸಿದ್ದೀವಿ ನೋಡಿ. ಇದು ಕೆರೆ ಗೋಡು ಹೊಡ್ಸಿರೋದ್ರಿಂದ ನಮ್ಮಲ್ಲಿ ಇದನ್ನ ಶುಂಠಿ ಮೊಳಕೆ ಅಂತ ಕರೀತಾರೆ, ಶುಂಠಿ ಹುಲ್ಲು ಅಂತಾರೆ ಕೆಲವು ಕಡೆ. ಹಾಗಾಗಿ ಇದೇ ಹುಲ್ಲು ಜಾಸ್ತಿ, ಗರಿಕೆ ಈ ಥರ ಹುಲ್ಲಿಲ್ಲ, ಬರೀ ಶುಂಠಿ ಹುಲ್ಲು. ಇದೊಂದೇ ಡಿಸ್ಅಡ್ವಾಂಟೇಜ್ ನಂದು. ಎಲ್ಲ ಅಡಿಕೆ ತೋಟ, ತೆಂಗಿನ ತೋಟದಲ್ಲಿ ಇದೇ ಹುಲ್ಲು ಜಾಸ್ತಿ. ಹ್ಞೂ ಸೂರ್ಯನ ಬೆಳಕಿಗೆ ಹೆಂಗೆ ಶೈನಿಂಗ್ ಇದೆ. ಇದು ಸ್ವಲ್ಪ ಸ್ನಾನ ಮಾಡಿಸಿಲ್ಲ ಇತ್ತೀಚೆಗೆ, ಸ್ವಲ್ಪ ಶಾಂಪು ಹಾಕಿ ಸ್ನಾನ ಮಾಡಿಸಿದ್ರೆ ಇನ್ನೂ ಶೈನಿಂಗ್ ಬರುತ್ತೆ. ಮಾಡಿಸ್ಬೇಕು, ಮಾಡಿಸ್ತೀವಿ. ಸ್ನಾನ ಮಾಡಿಸೋ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇಲ್ಲಿ ನೋಡಿ, ಇದು ನಮ್ಮದು ಒಂದು ಇಪ್ಪತ್ತರಿಂದ ಮೂವತ್ತು ಲೋಡ್ ಕೆರೆ ಗೋಡು ಮರಳು ಮಿಕ್ಸ್ ಹೊಡ್ಸಿದ್ವಿ. ಅದಕ್ಕೊಂದು ಆರೇಳು ಲೋಡು ಗೊಬ್ಬರ, ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ದನಿನ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಕಳಿಯೋದಕ್ಕೆ ಬಿಟ್ಟಿದ್ದೀವಿ. ಈ ಕಳ್ತ ಮೇಲೆ ಜೆ ಸಿ ಬಿಲಿ ಮಿಕ್ಸ್ ಮಾಡಿ ಬಿಟ್ಟಿದ್ದೀವಿ. ಒಂದು ಆರು ತಿಂಗಳು ವರ್ಷ ಕಳ್ತ ಮೇಲೆ ಅದನ್ನೆಲ್ಲ ತೆಗೆದು ತೋಟಕ್ಕೆ ಕೊಡಿಸ್ತೀವಿ. ಡೈರೆಕ್ಟಾಗಿ ಗೋಡನ್ನ ತೋಟಕ್ಕೆ ಹೊಡಿಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಮಾಡಿಸ್ತಾ ಇದ್ದೀವಿ. ಕಾಲು ತೆಗಿ, ತೆಗಿಯ ಕಾಲು. ಹಾಂ ನೋಡಿ, ಈ ಥರ ಎರಡೇ ಇದ್ದರೆ ಬೆನ್ನ ಮೇಲೆ ಹಗ್ಗ ಹಾಕಿ ಬಿಟ್ಬಿಟ್ರೆ ಏನಾದರೂ ಬೇರೆ ಏನಾದರೂ ಮೇಯೋಕೆ ಹೋದರೆ ಇಲ್ಲಿ ಎಳಿತೀವಿ, ಇಲ್ಲ ಅಂದರೆ ಫ್ರೀಯಾಗಿರೋದ್ರಿಂದ ಮೇಯ್ತವೆ, ನಾವು ಸುಮ್ಮನೆ ಅವ್ರ ಜೊತೆ ಹೋಗ್ತೀವಿ. ಸುಮಾರು ಐದು ಗಂಟೆ ಇವತ್ತು ಆಫೀಸ್ ಇದೆ, ಬಟ್ ಒನ್ ಅವರ್ ಬ್ರೇಕ್ ತೊಗೊಂಡಿದ್ದೀನಿ ಐದರಿಂದ ಆರು. ಸೊ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಮೇಯಿಸ್ಕೊಂಡು ಸೀದಾ ಹಿಂಗೆ ಮೇಯಿಸ್ಕೊಂಡು ಈ ಕಡೆಗೆ ನಮ್ಮದು ಮನೆ ಮೇಯಿಸ್ಕೊಂಡು ಹೋಗ್ತೀವಿ ಹಂಗೆ ನಿಧಾನಕ್ಕೆ. ಹೋಗೋಕೆ ಒಂದು ಹತ್ತು ನಿಮಿಷ, ಹತ್ತು ಹದಿನೈದು ನಿಮಿಷ, ಒಂದು ಇಪ್ಪತ್ತು ನಿಮಿಷ ಅಟ್ಲೀಸ್ಟ್ ಒಂದು ಆದರೆ ಅರ್ಧ ಗಂಟೆ. ಇವಾಗ ಸ್ವಲ್ಪ ಕೆಲಸ ಎಲ್ಲ ಬೇಗ ಮುಗಿಸಿದ್ದೀನಿ, ಮನೆಗೆ ಹೋಗಿ ಮೇಯಿಸ್ಕೊಂಡು ಮನೆಗೆ ಹೋಗೋಣ ಅಂತ ಬಂದೆ. ಇನ್ನು ಮೂರು ಹಸುಗಳನ್ನ ನಮ್ಮ ತಂದೆ ಹೋಗಿ ಹೊಡ್ಕೊಂಬರ್ತಾರೆ ಆ ತೋಟಕ್ಕೆ. work from home ಇದ್ದರೆ ನಂದು ಹಿಂಗಿರುತ್ತೆ ರೊಟೀನ್. ಕೆಲಸನೆಲ್ಲ ಬೇಗ ಮುಗಿಸ್ಕೊಂಬಿಡ್ತೀನಿ. ಮುಗಿಸ್ಕೊಂಡು ಹಸುಗಳು ಕಟ್ಟೋದು, ಮಧ್ಯ ಫ್ರೀ ಇದ್ದಾಗ ಬಂದು ಹೋಗೋದು ಮಾಡ್ಕೊತೀನಿ. ರಿಲ್ಯಾಕ್ಸೇಷನ್. ಈಗ ಆಫೀಸಲ್ಲಿದ್ದರೆ ಅರ್ಧ ಗಂಟೆ ಕಾಫಿ ಕುಡಿಯೋಕೆ ಹೋಗ್ತೀವಿ ರಿಲ್ಯಾಕ್ಸೇಷನ್ಗೆ. ನೋಡಿ ಹೈ ಬರ ಬಾ, ಇಲ್ಲಿದ್ದಾಗ ಈ ಥರ ರಿಲ್ಯಾಕ್ಸೇಷನ್ ಆಗುತ್ತೆ. ಸೊ ಇವತ್ತಿಗೆ ಇಷ್ಟೇ. Thank you.